ಸರಿಯಾಗಿ ಹೇಳ್ತಿದ್ದೀರಾ ನೀವು. ನಾನು ಅಲ್ಲಿರ್ತೀನಿ, ಆದ್ರೆ ನನ್ನ ಚಿಂತೆ ಖಂಡಿತ ನನ್ನ ಮಗಳ ಬಗ್ಗೆ ಇರುತ್ತೆ. ಆದ್ರೆ ಒಂದ್ ವಿಷಯದಲ್ಲಿ ಸಮಾಧಾನ ಇದೆ, ನನ್ನ ಅನುಜ್ ಖಂಡಿತ ಒಳ್ಳೆ ತಂದೆ. ಅವರು ನನ್ನ ಪುಟ್ಟಿನ ತುಂಬಾ ಚೆನ್ನಾಗಿ ನೋಡ್ಕೋತಾರೆ. ಕುಟುಂಬದಿಂದ ದೂರ ಇರೋದು ಅಷ್ಟೊಂದು ಕಷ್ಟ ಆಗಲ್ಲ. ಹಾಗೆ ನನಗೆ ಈ ವಯಸ್ಸಲ್ಲಿ ತುಂಬಾ ಕಷ್ಟ ಆಗತ್ತೆ, ಆದ್ರೆ ನಾನು ಮಾಡ್ತೀನಿ. ಎಲ್ರೂ ಮಾಡ್ಲೇಬೇಕಲ್ಲ, ಹಾಗಾಗಿ ನಾನು ಮಾಡ್ತೀನಿ. ನಾನು ಮಾಡ್ತೀನಿ.
Don't worry ಅನು ಅಕ್ಕ, ನಿನಗೆ ಅಲ್ಲಿ ಕುಟುಂಬ ಇರಲ್ಲ, ಆದ್ರೆ ಈ ತಮ್ಮ ಇದ್ದಾನಲ್ಲ, ಇರ್ತಾನೆ ನಿಮ್ಮ ಜೊತೆ.